ಅಸಂಘಟಿತರಾಗಿ ದುಡಿಯುವ ಕಾರ್ಮಿಕರ ಕಲ್ಯಾಣಕ್ಕಾಗಿ ಕಾರ್ಮಿಕ ಇಲಾಖೆಯು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಜಾರಿಗೆ ತಂದಿದೆ. ಈ ಯೋಜನೆ ಬಗ್ಗೆ ಅರಿವು ಮೂಡಿಸಲು ನಿಮ್ಮ ಬಿಪಿ ನ್ಯೂಸ್ ಕೈಜೋಡಿಸಿ ಬಳ್ಳಾರಿ ಜಿಲ್ಲೆಯ ಅಸಂಘಟಿತ ಕಾರ್ಮಿಕರನ್ನ ಭೇಟಿಯಾಗಿ ಅವರಿಗೆ ಮಾನ್ಯ ಸರ್ಕಾರದ ಯೋಜನೆಯನ್ನ ತಿಳಿಸಿ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಅರಿವು ಮೂಡಿಸಿತು. ಈ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಕಾರ್ಮಿಕರು ಏನಂದ್ರು ನೋಡೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಅರ್ಚನಾ. ನಾನು ಜೆ ಪಿ ಕ್ರಿಯೇಷನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಿಂದ ನಾವು ನಮ್ಮನ್ನು ಗುರುತಿಸಿದ್ದಕ್ಕಾಗಿ ಸಂತೋಷ್ ಲಾಡ್ ಅವರಿಗೆ ವಂದನೆಗಳು. ಇದರಿಂದ ಲಭಿಸುವ ಸೌಲಭ್ಯಗಳು: ಮನೆ ಮನೆಯಲ್ಲೇ ಇದ್ದು ಏನಾದರೂ ಕಾಯಿಲೆ ಬಂದು ತೀರ್ಕೊಂಡು ಹೋದರೆ ಅಂತ್ಯಕ್ರಿಯೆಗಂತೇಳಿ ಹತ್ತು ಸಾವಿರ ಕೊಡ್ತಾರೆ. ಇದಕ್ಕೆ ಬೇಕಾಗಿರೋ ಡಾ ದಾಖಲಾತಿಗಳು passport size photo, Aadhaar card, PAN card. ಇದು ವೆಬ್ಸೈಟಲ್ಲಿ ಹೋಗಿ W W dot K K S U W S S S B dot ಗೌರ್ Karnataka dot government dot ಇನ್ನಲ್ಲಿ ಸಲ್ಲಿಸಬೇಕಾಗುತ್ತದೆ. ಈ ಸ್ಕೀಮ್ ಬಂದಿದ್ದಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಕೆಲಸ ಮಾಡುವಾಗ ಏನಾದರೂ ಅಪಘಾತ ಆದರೆ, ಕೈ ಮೇಲೆ ಮಿಷ ಸೂಜಿ ಏನಾದರೂ ಆದರೆ, ಪ್ಯಾಂಟ್ಗಳು ಹೊತ್ಕೊಂಡು ಹೋಗುವಾಗ ಏನಾದರೂ ಆದರೆ, ಆಕ್ಸಿಡೆಂಟ್ ಆದರೆ, ನಮ್ಗೆ ಏನಾದರೂ ಆದರೆ ಏನು ಬರ್ತಾ ಇರಲಿಲ್ಲ ನಾರ್ಮಲಾಗಿ. ಈ ಸ್ಕೀಮ್ ಬಂದಿದ್ದಕ್ಕೆ ನಮ್ಗೆ ಏನಾದರೂ ಉಪಯೋಗ ಆಗುತ್ತೆ. ಅದಕ್ಕಾಗಿ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ ಸಂತೋಷ್ ಲಾಡ್ ಅವರಿಗೆ.
ನನ್ನ ಹೆಸರು ಪಾರ್ವತಿ ಅಂತ. ನಾವು ಜೆ ಪಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಓನರ್ ಹೆಸರು ಜಾನ್ ಸುಧಾಕರ್ ಅಂತ. ನಾವು ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಇಲ್ಲಿ. ಇಲ್ಲಿ ಟೈಲರಿಂಗ್ ಎಲ್ಲ ಎಲ್ಲ ಥರದ್ದು ಜೀನ್ಸ್ ಆಗಲಿ, ಕಾಟನ್ ಆಗಲಿ, ಮತ್ತು ಫೋರ್ ವೇ ಲೈಕರ್ ಆಗಲಿ, ಅವೆಲ್ಲ ಪ್ಯಾಚ ಪ್ಯಾಚ್ ವರ್ಕು, ಫ್ರಂಟು ಮತ್ತು ಜಾ ಜಾಗೋರು ಅವೆಲ್ಲ ಆ ಥರ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಸಹಾಯಹಸ್ತ ಮಾಡಿದ್ರಾಗಿನ ನಮಗೆ ಉಪಯೋಗ ಆಗುತ್ತೆ ಸರ್. ಇಷ್ಟುವರೆಗೆ ಮಾಡಿ ಕೆಲಸ ನಾವು ಏನು ಯಾವುದೇ ಸ್ಕೀಮ್ ತಗೊಂಡಿಲ್ಲ ಸರ್ ನಾವು ಇದುವರೆಗೆ. ಆದ್ರೂ ಇದರಿಂದ ಉಪಯೋಗ ಅಂದರೆ ಎಲ್ಲ ಆಕ್ಸಿಡೆಂಟ್ ಆದವರಿಗೆ ಲಕ್ಷ ರೂಪಾಯಿ, ಮತ್ತು ಡೆತ್ ಆದರೆ ಒಂದು ಲಕ್ಷ ರೂಪಾಯಿ. ನಾವು ಏನೇನು ಹೊಲಿಬೇಕಾದ್ರೆ ಅದು ಕೈ ಕಟ್ ಮಾಡಿ ಕಟ್ ಮಾಡಿ ಕೈ ನೋವಾಗಲಿ, ಇಲ್ಲಾಂದ್ರೆಗಿನ ಹೊಲಿಗೆ ಇದರಲ್ಲಿ ಸೂಜಿ ಇಡೋದಾಗಲಿ, ಇಲ್ಲಾಂದ್ರೆಗಿನ ಯಾವ ಥರನ ಇದಾಗಲಿ, ಆ ಥರ ಎಲ್ಲ ಆಗುತ್ತಿರ್ತೈತೆ. ಅಂಬೇಡ್ಕರ್ ಕಾರ್ಮಿಕರ ಸಹಾಯದಿಂದ ನಮ್ಗೆ ಹೆಲ್ಪ್ ಆಗುತ್ತೆ ಸರ್. ಸಂತೋಷ್ ಲಾಡ್ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳು, ಧನ್ಯವಾದಗಳು.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಮೇರಿ ಜೊತೆ ಅಂತ. ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಿಂದ ನಮ್ದ್ರಾಗ ಇವರು ಹತ್ತು ಇಪ್ಪತ್ತ್ಮೂರು ಯೋಜನೆಯಲ್ಲಿ ನಮ್ಮದೊಂದು ಟೈಲರಿಂಗ್ ಅಂತ ಗುರುತಿಸಿದ್ದಾರೆ. ನೋಂದಾಯಿಸಿ ದಾಖಲಿಸಬೇಕಾದ ದಾಖಲೆಗಳು ಮೇಲ್ಗಡೆ ವಸ್ತುದ W W K S U W W S S D Karnataka ಇವರಿಂದ ಪಾಸ್ಪೋರ್ಟು ಅರ್ಜಿ ಸಲ್ಲಿಸಬೇಕು. ಪಾಸ್ಪೋರ್ಟು, ಅಳತೆಯ ಭಾವಚಿತ್ರ, ವಯಸ್ಸಿನ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ಶಾಲಾ ದಾಖಲೆಯಲ್ಲಿ ಜನನ ಪ್ರಮಾಣ ಪ್ರಮಾಣ ಪತ್ರ, ಪಾಸ್ಪೋರ್ಟು, ಚುನಾವಣೆ ಗುರುತಿಸಿ ಚೀಟಿ, ಪಾನ್ ಕಾರ್ಡು.
ನಮಸ್ಕಾರ, ನನ್ನ ಹೆಸರು ಕೀರ್ತನ್ ಅಂತೇಳಿ. ನಾವು ಜೆ ಪಿ ಗಾರ್ಮೆಂಟಲ್ಲಿ ಕೆಲಸ ಮಾಡುತ್ತಿದ್ದೇವೆ. ನಮ್ಮ ಓನರ್ ಹೆಸರು ಜಾನ್ ಸುಧಾಕರ್ ಅಂತೇಳಿ. ನಮಗೆ ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಹಸ್ತ ಯೋಜನೆ ಎಂದು ನಮಗೆ ತ ಬಂದಿದೆ. ಬ ಸಂತೋಷ್ ಕುಮಾರ್ ಅವರಿಗೆ ಧನ್ಯವಾದಗಳು ಹೇಳುತ್ತಿದ್ದೇವೆ. ನಮಗೆ ಸಡನ್ಲಿ ಒಂದೇಳ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರಿಗಿನ ಅವ್ರಿಗೆ ನಮಗೆ ಲಕ್ಷ ರೂಪಾಯಿ ಬರೋಷ್ಟು ಅನುಕೂಲವನ್ನು, ಸಹಾಯವನ್ನು ಮಾಡಿದ್ದಾರೆ. ಇಲ್ಲಿ ಒಂದೇಳ ಹಾಸ್ಪಿಟಲ್ ಇದ್ರೂ ಹಾಸ್ಪಿಟಲ್ ಖರ್ಚೆಲ್ಲ ಅವರು ಕೂಡ ಐವತ್ತು ಸಾವಿರ ಇಟ್ಕೊ ಇಡ್ತೀವಿ ಅಂತಂತ ಹೇಳಿದ್ದಾರೆ. ಈ ಯೋಜನೆಯನ್ನು ತಂದಿದ್ದವರಿಗೆ, ಸಂತೋಷ್ ಕುಮಾರ್ ನಮಗೆ ಧನ್ಯವಾದಗಳು ಹೇಳ್ತಿದ್ದೆ.
ಒಟ್ಟಾರೆಯಾಗಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರು ಆದ ಸಂತೋಷ್ ಲಾಡ್ ಅವರ ಯೋಜನೆ ರಾಜ್ಯದ ಪ್ರತಿ ಪ್ರಾಮಾಣಿಕ ಕಾರ್ಮಿಕರಿಗೆ ಮುಟ್ಟುತ್ತಾ ಇರುವುದು ಅತ್ಯಂತ ಪ್ರಶಂಸನೀಯವಾದುದು. ಹಮಾಲರು, ಚಿಂದಿ ಆಯುವವರು, ಮನೆ ಕೆಲಸದವರು, ಟೈಲರ್, ಅಗಸರು, ಕ್ಷೌರಿಕರು, ಅಕ್ಕಸಾಲಿಕರು, ಕಮ್ಮಾರರು, ಕುಂಬಾರರು, ಬಟ್ಟೆ ಕಾರ್ಮಿಕರು, ಸ್ವತಂತ್ರ ಲೇಖನಕಾರರು, ಫೋಟೋಗ್ರಾಫರ್, ಗಿಗ್ ಕಾರ್ಮಿಕರು, ಖಾಸಗಿ ವಾಣಿಜ್ಯ ವಲಯದ ಸಾರಿಗೆ ಕಾರ್ಮಿಕರು ಸೇರಿ ಒಟ್ಟು ಇಪ್ಪತ್ತ್ ಮೂರು ವಲಯದವರಿಗೆ ಸ್ಮಾರ್ಟ್ ಕಾರ್ಡ್ ಲಭ್ಯವಾಗಲಿದೆ.